ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತು ನಾವೊಂದು ಸುಂದರವಾದ ಟೂರಿಸ್ಟ್ ಡೆಸ್ಟಿನೇಷನ್ ಆಗಿರ್ತಕ್ಕಂಥ ನಮ್ಮೆಲ್ಲರ ಮನಸಾರೆಗೊಂಡ goa ಬಗ್ಗೆ ಮಾತಾಡ್ತಾ ಇದ್ದೀವಿ. ಗೋವಾಕ್ಕೆ ಹೋಗಿ ಬೀಚ್ಗಳನ್ನೆಲ್ಲ ನೋಡಿಲ್ಲ ಅಂದರೆ ಹೇಗೆ? ಟ್ರಿಪ್ ಕಂಪ್ಲೀಟೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆ ನಾನಿಂದು ನಿಮಗೆ ಗೋವಾದ ಖ್ಯಾತಿ ಪಡೆದಂಥ 7 ಸುಂದರವಾದ ಬೀಚ್ಗಳನ್ನು ಪರಿಚಯಿಸ್ತಿದ್ದೇನೆ. ಇದರಲ್ಲಿ ಮೊದಲನೇದಾಗಿ baga beach. ಮೊದಲನೇದಾಗಿ baga beach ಇದು ನಾರ್ತ್ ಗೋವಾದ ಅತಿ ಜನಪ್ರಿಯವಾದಂಥ ಬೀಚ್ ಅಂತ ಹೇಳ್ಬೋದು. ಇಲ್ಲಿ parasailing, boat riding, jet ski ಎಲ್ಲವೂ ಕೂಡ ಸಿಗುತ್ತೆ. ನೈಟ್ ಲೈಫ್ಗೆ Tito's Lane world famous. Number 2 Calangute beach. ಈ ಬೀಚ್ಗೆ ಕ್ವೀನ್ ಆಫ್ ಬೀಚ್ಗಳು ಅಂತ ಕೂಡ ಹೆಸರಿದೆ. ಬಾಗಾ ಬೀಚ್ನ ಪಕ್ಕದಲ್ಲೇ ಇರುತ್ತದೆ. ಅಷ್ಟೆಲ್ಲ ಜನ ಬಂದರೂ ಕೂಡ ಪ್ರವಾಸಿಗರೊಡನೆ ಸಂಚರಿಸಲು ತುಂಬ ಚೆನ್ನಾಗಿದೆ. Number 3 Anjuna Beach. Anjuna Beach ಹಿಪ್ಪಿಗೋಸ್ಕರ್ಗೆ famous. ಇಲ್ಲಿ ನಡೆಯುವ ಅಂಜುನಾ ಫ್ಲೈ ಮಾರ್ಕೆಟ್ ಬಹು ಜನಪ್ರಿಯವಾದದ್ದು. ಸಂಜೆ ಸಮಯದಲ್ಲಿ ಇಲ್ಲಿನ ಸೂರ್ಯಾಸ್ತ ಸಮಯವನ್ನು ಅತ್ಯುತ್ತಮವಾಗಿ ಕಳೆಯಬಹುದು. Number 4 Vagator beach. ಇದು ನೇಚರ್, ಹಿಲ್ಸ್ ಮತ್ತು ಸಮುದ್ರದ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿದೆ. ಚಪೋರಾ ಫೋರ್ಟ್ ದಿಲ್ ಚಾಹತಾ ಹೈ ಸಿನಿಮಾದಲ್ಲೂ ಕೂಡ ಇಲ್ಲಿ ಶೂಟಿಂಗ್ ನಡೆಯಲಾಗಿದೆ. ಇಲ್ಲಿ ಕೂತು ಸಮುದ್ರದ ದರ್ಶನ ಮಾಡೋದು ತುಂಬ ಪೀಸ್ಫುಲ್ ಎಕ್ಸ್ಪೀರಿಯನ್ಸನ್ನು ಕೂಡ ಕೊಡುತ್ತೆ. Number 5 Palolem beach. South ಗೋವಾದಲ್ಲಿರುವ ಅತಿ ಶಾಂತವಾದ ಬೀಚ್ಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಕಯಾಕಿಂಗ್, ಬೋಟ್ ರೈಡ್ಗಳು ನ್ಯಾಚುರಲ್ ಬ್ಯೂಟಿಗಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಇದು ಕಪಲ್ಸ್ಗಳ ಪ್ಯಾರಡೈಸ್ ಅಂತಲೂ ಕೂಡ ಹೆಸರುವಾಸಿಯಾಗಿದೆ. Number 6 Morjim beach. ಇದು ಬಹುತೇಕ ಕ್ಲೀನೆಸ್ಟ್ ಬೀಚ್ ಆಫ್ goa ಅಂತ ಕೂಡ ಹೇಳ್ಬೋದು. ಇಲ್ಲಿ ಆಲಿವ್ ರಿಡ್ಲಿ ಟರ್ಟಲ್ ಇಳಿದು ಬರುವ ಸ್ಥಳ ಕೂಡ ಇದೆ. ಜಾಸ್ತಿ ಫಾರಿನರ್ ಟೂರಿಸ್ಟ್ಗಳು ಇಲ್ಲಿಗೆ ಬರ್ತಾರೆ. ನಂಬರ್ 7 ಮತ್ತು ಲಾಸ್ಟ್ ಬೀಚ್ ಅಸ್ವೆಂ ಬೀಚ್. ಅಸ್ವೆಂ ಒಂದು ಲಕ್ಸುರಿಯಸ್ ಮತ್ತು ಯೋಗ ಫ್ರೆಂಡ್ಲಿ ಬೀಚ್ ಆಗಿದೆ. ಹೆಚ್ಚು ಹೈ ಎಂಡ್ ರೆಸ್ಟೋರೆಂಟ್ಗಳು ಮತ್ತು ನೇಚರ್ ಕ್ಯಾಂಪ್ಗಳು ಹಾಗೂ ಯೋಗ ಸೆಂಟರ್ಗಳು ಇಲ್ಲಿವೆ. ಪೀಸ್ಫುಲ್ಲಿ ಒಂದು ದಿನಕ್ಕಾಗಿ ನೀವು ಇಲ್ಲಿ ಭೇಟಿ ಕೊಡ್ಬೋದು. ಇದಿಷ್ಟು ಸ್ನೇಹಿತರೆ, ಇವು ಗೋವಾಕ್ಕೆ ಹೋಗಿದ್ರೆ ಖಂಡಿತವಾಗಿ ವಿಸಿಟ್ ಮಾಡಬೇಕಾದಂಥ 7 ಬೀಚ್ಗಳು. ನಿಮಗೆ ಈ ಒಂದು 7 ಬೀಚ್ಗಳಲ್ಲಿ ನಿಮಗೆ ಇಷ್ಟವಾಗಿರ್ತಕ್ಕಂಥ ಬೀಚ್ ಯಾವುದು ಅಂತ ಕಮೆಂಟ್ಗಳಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಕನ್ನಡ ಟ್ರಾವೆಲ್ ಗೈಡ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಸುಂದರವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ.